ರಕ್ಷಿತಾ ಅವರು ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ, ನನಗೆ 4 ಬಾರಿ ಚಪ್ಪಲಿ ತೋರಿಸಿದ್ದಾರೆ ಅಂತ ಅಶ್ವಿನಿ ಗೌಡ ಅವರು ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಗೌರವವನ್ನ ಕೊಟ್ಟಿಲ್ಲ ಕಲಾವಿದರಿಗೆ, ರಕ್ಷಿತಾ ಅವರು ಅವಮಾನ ಮಾಡಿದ್ದಾರೆ ಅಂತ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿದ್ರು. ನನಗೆ ಚಪ್ಪಲಿ ತೋರಿಸಿದ್ದಾರೆ ಅಂತ ಹೇಳಿದ ಕ್ಷಣ ಕೂಡ ಕಿಚ್ಚ ಸುದೀಪ್ ಅವರು ಆ ಒಂದು ಹೇಳಿಕೆಗೆ ಯಾವುದೇ ರೀತಿಯಾದಂಥ ರಿಯಾಕ್ಟ್ ಮಾಡಿರಲಿಲ್ಲ. ಯಾಕೆ ಕಿಚ್ಚ ಸುದೀಪ್ ಅವರು ಸುಮ್ಮನೆ ಇದ್ರು ಅಂತ ಎಲ್ಲರಲ್ಲೂ ಕೂಡ ಪ್ರಶ್ನೆ ಮೂಡಿತ್ತು. ಇನ್ನು ಮಸಿ ಬಳಿಯುವಂತಹ ಟಾಸ್ಕ್ ನ ಸಂದರ್ಭದಲ್ಲಿ ಇದೇ ವಿಚಾರವನ್ನ ಪಾಯಿಂಟ್ ಮಾಡಿ ಧನುಷ್ ಹಾಗೇನೆ ಗಿಲ್ಲಿ ನಟ ಅವರು ಅಶ್ವಿನಿ ಗೌಡ ಅವರಿಗೆ ಮಸಿ ಕೂಡ ಬಳಿತಾರೆ. ಅವತ್ತು ರಕ್ಷಿತಾ ಅವರು ನಿಮಗೆ ಚಪ್ಪಲಿಯನ್ನ ತೋರಿಸಿಲ್ಲ, ಆಕೆ ಹೇಳಿದ್ದು ನೀವು ಕೊಡುವಂತ ಓಟು ನನಗೆ ಬೇಡ, ನಾನು ಅದನ್ನ ಕಾಲಿನಲ್ಲಿ ತುಳಿತೀನಿ ಅಂತ. ಆಕೆ ಹೇಳಿದ್ದು ನಾನು ನೀವು ಹಾಕೋ ಓಟನ್ನ ಕಾಲಲ್ಲಿ ತುಳಿತೀನಿ ಅಂತ ಹೇಳಿದೆ ಹೊರತಾಗಿ ಆಕೆ ನಿಮಗೆ ಚಪ್ಪಲಿ ತೋರಿಸಿಲ್ಲ. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ನೀವು ಸುಳ್ಳು ಹೇಳಿದ್ರಿ, ಆಕೆ ನನ್ಗೆ ಚಪ್ಪಲಿ ತೋರಿಸಿದ್ದೀರಿ ಅಂತ ಹೇಳಿದ್ರಿ. ನಾವು ಸಾಧಾರಣ ಸಂದರ್ಭದಲ್ಲಿ ಮಾತನಾಡುವಾಗ ನಾವೊಂದು ರೀತಿ ಹೇಳಿರ್ತೀವಿ, ಅದನ್ನ ನೀವು ಇನ್ನೊಂದು ರೀತಿ ಹೇಳ್ತೀರಿ ಅಂತ ಧನುಷ್ ಅವರು ಹೇಳಿದ್ರು. ಹಾಗೆ ಗಿಲ್ಲಿ ನಟ ಕೂಡ ಇದೇ ವಿಚಾರವನ್ನ ಹೇಳಿದ್ರು, ಆವತ್ತು ನಿಮಗೆ ರಕ್ಷಿತಾ ಚಪ್ಪಲಿಯನ್ನ ತೋರಿಸಿರ್ಲಿಲ್ಲ, ನೀವು ಸುಳ್ಳು ಹೇಳಿದ್ರಿ ಅಂತ. ಈ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ರಂಗಭೂಮಿ ಕಲಾವಿದೆಯಾಗಿರುವಂತಹ ಕುಶಾಲ ಅವರು ಒಂದು ದೂರನ್ನ ನೀಡೋದಕ್ಕೂ ಕೂಡ ಮುಂದಾಗ್ತಾರೆ. ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ, ಹಾಗೆ ಹೀಗೆ ಎಲ್ಲ ದೂರುಗಳು ದಾಖಲಾಗುವಂತಹ ಸಾಧ್ಯತೆ ಇದೆ, ಹೀಗೆಲ್ಲ ಸುದ್ದಿಗಳು ಹರಿದಾಡಿತು. ಅದು ಅಲ್ಲೇ ಟುಸ್ ಪಟಾಕಿ ಆಯ್ತು. ಆದ್ರೆ ಕಿಚ್ಚ ಸುದೀಪ್ ಅವರು ಅವತ್ತು ಯಾಕೆ ಮಾತಾಡಿಲ್ಲ ಅನ್ನೋದು ಎಲ್ಲರ ಪ್ರಶ್ನೆ ಆಗಿತ್ತು. ಮುಂದಿನ ಪಂಚಾಯಿತಿಯಲ್ಲಾದ್ರೂ ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಮಾತಾಡ್ಬೇಕು, ಯಾಕಂದ್ರೆ ಆ ಹುಡುಗಿಯ ಮೇಲೆ ಸುಳ್ಳು ಸುಳ್ಳು ಆರೋಪ ನಿರಂತರವಾಗಿ ಕೇಳಿ ಬರ್ತಾ ಇದೆ. ಪ್ರತಿ ಬಾರಿ ಆಕೆ ತಪ್ಪು ಮಾಡದೇ ಇದ್ರೂ ಕೂಡ ಆಕೆ ಸುಖಾಸುಮ್ಮನೆ ತಪ್ಪುಗಳಿಗೆ ಗುರಿಯಾದಂತೆ ಕಾಣ್ತಾ ಇದ್ದಾಳೆ. ಆಕೆಯಿಂದ ಯಾವುದೇ ರೀತಿಯಾದಂತಹ ತಪ್ಪು ಆಗಿಲ್ಲ, ಹಾಗಾಗಿ ಕಿಚ್ಚ ಸುದೀಪ್ ಅವರು ಕ್ಲಾರಿಟಿ ಕೊಡ್ಬೇಕು ಅಂತ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಕಿಚ್ಚ ಮಾತನಾಡಿರುವಂತಹ ಪ್ರೋಮೋ ಹೊರಬಿದ್ದಿದೆ. ಪ್ರೋಮೋ ನೋಡಿದಂತಹ ಕೋಟ್ಯಾಂತರ ಕನ್ನಡಿಗರು ಫುಲ್ ಖುಷಿಯಾಗಿದ್ದಾರೆ. ಅದರಲ್ಲೂ ಕೂಡ ರಕ್ಷಿತಾ ಅವರ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವರ ಬಗ್ಗೆ ಭಾರಿ ಪ್ರಶಂಸೆಯನ್ನ ಮಾಡ್ತಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ನೀವು ಮಾತನಾಡಿದ್ದು ಸರಿಯಾಗಿದೆ, ನಿಮ್ಮಿಂದ ನಾವು ಇದನ್ನೇ ನಿರೀಕ್ಷೆ ಮಾಡ್ತಾ ಇದ್ವಿ, ಇಷ್ಟು ದಿನ ಸುಮ್ಮನೆ ಆಕೆಯ ಮೇಲೆ ಆರೋಪಗಳನ್ನ ಮಾಡ್ಲಾಗ್ತಾ ಇತ್ತು, ಯಾಕೆ ಸುದೀಪ್ ಅವರು ಕ್ಲಾರಿಟಿ ಕೊಟ್ಟಿಲ್ಲ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಈಗ ನೀವು ಕ್ಲಾರಿಟಿ ಕೊಟ್ಟಿದ್ದೀರಿ, ಅದು ತುಂಬಾ ಖುಷಿಯಾಗಿದೆ ಅಂತ ಹೇಳಿದ್ದಾರೆ. ಈ 30 ಸೆಕೆಂಡ್ಸ್ ನ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರನ್ನ ಪ್ರಶ್ನೆ ಮಾಡ್ತಾರೆ. ಅವತ್ತು ನಿಮಗೆ ಅವರು ಚಪ್ಪಲಿ ತೋರಿಸಿದ್ರ, ಕಲಾವಿದರಿಗೆ ಅವ್ರು ಚಪ್ಪಲಿ ತೋರಿಸಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಅವಾಗ ಅಶ್ವಿನಿ ಗೌಡ ಹೌದು ಅನ್ನೋ ರೀತಿಯ ಉತ್ತರ ಕೊಡ್ತಾರೆ. ಆವಾಗ ನಾವು ಯಾವತ್ತೂ ಕೂಡ ರಾಂಗ್ ಆಗಿ ಹೇಳ್ಬಾರ್ದು, ನಮ್ಮ ಬಗ್ಗೆ ಜನ ಬೇರೆ ರೀತಿ ತಿಳ್ಕೊಳ್ತಾರೆ, ಜೊತೆಗೆ ನಾವು ಸುಳ್ಳು ಹೇಳೋದ್ರಿಂದ ಹೊರಗಡೆ ಅದು ನಿಜ ಇರ್ಬೋದು ಅನ್ನೋ ರೀತಿ ಮೆಸೇಜ್ ಪಾಸ್ ಆಗುತ್ತೆ. ನಾನು ಕೂಡ ಒಬ್ಬ ಕಲಾವಿದ, ಒಂದು ವೇಳೆ ಕಲಾವಿದರಿಗೆ ಆ ರೀತಿ ಅವಮಾನ ಆಗ್ತಾ ಇದ್ರೆ ನಾನು ಪ್ರಶ್ನೆ ಮಾಡ್ತಾ ಇರ್ಲಿಲ್ವಾ, ಈ ರೀತಿ ಮಾಡಬಾರ್ದು ಅಂತ ಖಡಕ್ ಆಗಿ ಅಶ್ವಿನಿ ಗೌಡ ಅವರಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರೋಮೋ ನೋಡಿದಂತಹ ಅನೇಕರು ಫುಲ್ ಖುಷಿಯಾಗಿದ್ದಾರೆ. ಸಾಕಷ್ಟು ಜನ ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ದೊಡ್ಡವಾಗೆ ದ್ವಾಸೆ ಸಿಕ್ತು ಈಗ ಅಂತ ಸಾಕಷ್ಟು ಜನ ಕಮೆಂಟ್ ಅನ್ನ ಹಾಕಿದ್ದಾರೆ. ನಾವು ನಿಮ್ಮನ್ನ ಇದೇ ಒಂದು ನಡೆಗೆ ಇಷ್ಟಪಡೋದು ಅಂತ ಕಿಚ್ಚ ಸುದೀಪ್ ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಇಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲೂ ರಕ್ಷಿತಾ ಅವರಿಗೆ ಮಾತನಾಡಿದ್ದಾರೆ. ಅದೆಲ್ಲವನ್ನ ಕೂಡ ನೀವು ಕೇಳಬೇಕು ಸರ್ ಅಂತ ಹೇಳಿದ್ದಾರೆ. ಬಾಸ್ ಇದನ್ನೇ ಇಡೀ ಕರ್ನಾಟಕ ಕಾಯ್ತಾ ಇದ್ದಿದ್ದು ಅಂತ ಒಬ್ರು ಕಮೆಂಟ್ ಹಾಕಿದ್ದಾರೆ. ಸದ್ಯಕ್ಕೆ ಈ ಒಂದು ಪ್ರೋಮೋ ನೋಡಿದ ಸಾಕಷ್ಟು ಜನ ಖುಷಿಯಾಗಿದ್ದಾರೆ. ಕೊನೆಗೂ ಅಶ್ವಿನಿ ಗೌಡ ಅವರಿಗೆ ಮಾಡಿದ ತಪ್ಪಿಗೆ ತಕ್ಕ ಶಾಸ್ತಿ ಆಗಿದೆ. ಈ ರೀತಿ ಸುಳ್ಳು ಸುಳ್ಳು ಅಪವಾದಗಳನ್ನ ತುಂಬಾ ಮಾಡಿದ್ದಾರೆ. ಇದೇ ವಿಚಾರವನ್ನ ಇಟ್ಕೊಂಡು ಅವರು ಬಿಗ್ ಬಾಸ್ ಮನೆಯಲ್ಲಿ ಲೆಟರ್ ತೆಗೆದ ಹಾಗೆ ಮಾಡ್ತಾರೆ ರಕ್ಷಿತಾಗೆ. ಆ ಪುಟ್ಟ ಹುಡುಗಿಯನ್ನ ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಪ್ರತಿದಿನ ನೋವು ಕೊಡ್ತಾನೆ ಇದ್ರು. ಆಕೆ ತನ್ನ ಪಾಡಿಗೆ ತಾನಿದ್ರು ಕೂಡ ಆಕೆಯನ್ನ ಕೆಣಕಿ ಕೆಣಕಿ ಆ ಅಶ್ವಿನಿ ಗೌಡ ಹಾಗೆ ಅವರ ಬಕೆಟ್ ಗ್ಯಾಂಗ್ ಆಕೆಯನ್ನ ಟಾರ್ಗೆಟ್ ಮಾಡಿ ಹರ್ಟ್ ಮಾಡ್ತಲೇ ಇದೆ. ಇಂಥದ್ದೊಂದು ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡಿದ್ವಿ, ಆ ಉತ್ತರ ಸಿಕ್ಕಿದೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಎಲ್ಲರ ಚಿತ್ತ ಈಗ ಇವತ್ತಿನ ಆ ಒಂದು ಕಿಚ್ಚನ ಪಂಚಾಯಿತಿಯತ್ತ ನೆಟ್ಟಿದೆ.